ಇವ್ರು ಹಾಕೊಂತಾರೆ. ಇವ್ನು ನೋಡ್ರಿ, ರೋಡ್ ರೋಡ್ ಚಿತ್ರದುರ್ಗ ಕೋಟೆ ಅನ್ನಂಗಿಲ್ಲ, ರಾಜರು ಆಳ್ವಿಕೆ ಮಾಡ್ಬಿಟ್ಟೋಗಿರೋ ದಾರಿ ಇಲ್ಲಿ ಕುತ್ಕೊಂಡ್ ಬಟ್ಟೆ ಚೇಂಜ್ ಮಾಡ್ತೇನೆ, ಮಾನ ಮರ್ಯಾದಿಲ್ಲ. ಜನ ನೋಡಿ ಎಷ್ಟ್ ಜನ ಇದಾರೆ ಇಲ್ಲಿ.
ರೋಡಲ್ಲಿ ಚಿನ್ನಾಭರಣ ಓಡಾಡ್ತಿದ್ದ.
ಮರ್ಯಾದೆನೇ ಇಲ್ಲ. ಥೂ, ಬೇಲೆ ಟೈ ಕೊಡ್ಲೇನೋ? ಟೈ ಕೊಡ್ಲಾ? ಹ್ಞೂ, ಟೈ ಶೂಸ್ ಹಾಕ್ಸಕೊಂಬಿಡು. ಇನ್ಶರ್ಟ್ ಮಾಡಿ ಚಡ್ಡಿ ಶರ್ಟ್ ಹಾಕೊಂತಿದ್ಯಾ? ಟೈ ಬೇಕಾ?
ಇನ್ಸರ್ಟ್ ಆಗೈತದ. ಯಾವ ಹೊಸ ಗಾಗಲ್ಸ್ ಬ್ರೋ?
ಇವ್ರು ನೋಡಿ ಇಲ್ಲಿ
ಯಾಕೆ ಯಾವ್ದು ತರ್ಸಿದ್ದೆ.
ರೋಡಲ್ಲಿ ಯಾರಾದ್ರು ಡ್ರೆಸ್ ಚೇಂಜ್ ಮಾಡೋರ್ನ ನೋಡಿದೀರಾ?
ಹಲೋ, ನಾವ್ ಹಾಕೋತೀವಿ, ಜಸ್ಟ್ ನೋಡ್ಬಿಟ್ಟು ಬಿಡಿ.
ನೋಡಿ ಇಲ್ಲಿ ಅಕ್ಕ ಪಕ್ಕ ಹುಡುಗಿರು ಹೋಗ್ತಿದಾರೆ ಅಂತಾನೂ ಗೊತ್ತಿಲ್ಲ.
ಅಣ್ಣ, ನನ್ನ ಹತ್ರನೇ ಐತಣ್ಣ, ಹಾಕಲ್ಲ.
ನಾವಿರೋದು ಚಿತ್ರದುರ್ಗದಲ್ಲಿ. ರಜಾ ಮಾಡಿಸಿ ಕೋಟೆ ನೋಡೋಣ ಅಂತ ಕರ್ಕೊಂಡ್ ಬಂದ್ಯಾರೆ.
ನಾನು ಇನ್ನೊಂದು ಅದು ತೆಗ್ದೇ ಇಲ್ಲ ಅದು.
ಬಾಸು ಶಾರ್ಟ್ ಮೂವಿ ಶೂಟ್ ಮಾಡ್ಬೇಕು ಅಂದ್ಬಿಟ್ಟು ಇಡೀ ಸೆಟ್ ಎತ್ಕೊಂಡ್ ಬಂದಿದ್ರು.
ಏಯ್ ಏಯ್, ಏನು
ಎಲ್ಲೋಯ್ತು ಕ್ಯಾಮ್ರಾ ಸೆಟ್, ಬ್ಯಾಗ್, ಇಡೀ ಬ್ಯಾಗ್ ಎತ್ಕೊಂಡ್ ಬಂದವ್ರೆ.
ಕೆಳಗಡೆ ಆಯ್ತು. ಮಾಡಿಲ್ಲ, ಸದ್ಯದಲ್ಲೇ ಮಾಡ್ತೀವಿ ಒಟ್ಟು.
ಏನು ಮಾಡ್ಲಿಲ್ಲ. ಹಾ, ಅದ್ರದ್ದು ಲೊಕೇಶನ್ ಮೇ
ಮಾಡೋಣ ಲೇಟ್ ಆಗೋದ್ರು ಲೇಟೆಸ್ಟ್ ಆಗಿ ಮಾಡೋಣ ಅಂತ. ನಮ್ಮ ಸ್ಕ್ರಿಪ್ಟ್ ಗಿಫ್ಟ್ ಎಲ್ಲ ಮಾಡೋದು ನಾವು, ಡೈರೆಕ್ಟ್ ಹೋಗೋದೇ ಹಿಡಿತಾ ಇರೋದು.
ಹಾ ಹಾ
ಏ ಪ್ರಾಪರ್ ಫಾರಿನ್ ಟೂರಿಸ್ಟ್ ಕಣೆ ನಾನು. ಇನ್ಶರ್ಟ್ ಗಿನ್ಶರ್ಟ್
ಇವನ್ ಮಕ ನೋಡಿ, ಇವನು ಫಾರಿನ್ ಟೂರಿಸ್ಟರ್ ಅಂತೆ. ಇವನ ನೋಡಿದ್ರೆ ಸೇಮ್ ಚಿಂಪಾಂಜಿ ತರ ಇಲ್ವಾ?
ಅಕ್ಕನ್ ಚಿನ್ನು
ಅವನ ಚಡ್ಡಿಗೂ ಅವನ ಹೇರ್ ಸ್ಟೈಲ್ಗೂ ಸೇಮ್ ಚಿಂಪಾಂಜಿ ತರ ಇಲ್ಲ. ಬ್ಲ್ಯಾಕ್ ಅಂಡ್ ವೈಟ್ ಚೀತಾ ಬದಲು ಚಿಂಪಾಂಜಿ ತರ ಕಾಣಿಸ್ತಾನೆ. ಎಲ್ಲಿ ಒಂದ್ ಪೋಸ್ ಮಾಡು ನೋಡೋಣ, ಪೋಸ್ ಇಲ್ದಿರೋ ಶೋಕಿ ಬರ್ರಿ.
ಹಸು ಕಣೆ ನಾನು, ಕಾಮಧೇನು ಹಸು ಇದ್ದಂಗೆ.
ಹಾ, ಇದ್ ನೋಡಿ, ಇದು ಇಲ್ಲಿ ನೋಡಿ, ಕಲೆ ನೋಡಿ, ಕಲೆ
ಹಣ ಬಂದ, ಹಣ ಬಂದ, ಹಣ ಬಂದ.
ನೋಡಿ.
ಸುಮ್ಮನೆ ಕಣ
ಟೀ ಶರ್ಟಿಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಗಾಗಲ್ಸ್ ಎಲ್ಲ ಹಾಕೊಂಡ್ಬಿಟ್ಟು ಪೋಸ್ ಮಾಡ್ತಾರೆ. ಎಸ್,
ಅಕ್ಕನ್ ಚಿನ್ನು,
ಅವ್ನು ಹೇಳೋದಕ್ಕೂ ನಾನು ಹಾಕೊಳ್ಳೋದಕ್ಕೂ ಕರೆಕ್ಟ್ ಆಗಿತ್ತು. ಇಲ್ಲ ಹೇಳ ಏನೋ
ಅಕ್ಕನ್ ಚಿನ್ನು,
ಇಡೀ ಟ್ರಿಪ್ ಫುಲ್ ಇದು ಒಂದೇ ಡೈಲಾಗ್ ಅಲ್ಲಿ ಮುಗ್ಸೋನೆ. ಅದ್ ಯಾರ್ಯಾರು ಕಳಿಸ್ಕೊಂಡವ್ರೋ ಗೊತ್ತಿಲ್ಲ. ಕೋಟೆ ಅಷ್ಟೇ ಅಂತೆ, ಕೋಟೆ ಹತ್ತಕ್ ಹೋಗೋಣ ಬನ್ನಿ. ಕೋಟೆ ಎಂಟ್ರೆನ್ಸ್. ಬೌನ್ಸರ್ಸ್ ಹೆಂಗಿದಾರೆ ನಮ್ಮ ಬೌನ್ಸರ್ಸ್.
ಸೂರ್ಯ
ಎಸ್,
ಇಂಗ್ಲೀಷಲ್ಲಿ ಹಾಕ, ಇದು ಹಿಂದಿಲಿ ಹಾಕ. ದೇಖೋ ಅಪ್ನಾ ದೇಶ ಅಂತೆ, ಕನ್ನಡದಲ್ಲಿ ಹಾಕ್ಬೇಕು. ಯಾವ ಇವೆಲ್ಲ ನೋಡ್ರಿ, ನಮ್ಮ ದೇಶ ಅಂತ ಹಾಕಕ್ಕಾಗಲ್ವಾ? ಹಾ ಹೇಳ ಅಕ್ಕ ಚಿನ್ನು.
ಅಕ್ಕನ್ ಚಿನ್ನು.
ಇದಕ್ಕೆ ಎಂಟ್ರಿ ಫೀಸ್ 25 ರುಪೀಸ್ ಅಂತೆ. ಆನ್ಲೈನಲ್ಲಿ ಮಾಡಿದ್ರೆ 20 ಅಂತೆ, ಆಫ್ಲೈನಲ್ಲಿ ತೊಗೊಂಡ್ರೆ 25 ರುಪೀಸ್ ಅಂತೆ. ಏನೋ 5 ರುಪೀಸ್ ಏನೋ ಡಿಫ್ರೆನ್ಸ್ ಗೊತ್ತಿಲ್ಲ. ಬನ್ನಿ ಹತ್ತೋಣ, ಕೋಟೆ ಹೇಗಿದೆ ಅಂತ ತೋರಿಸ್ತೀನಿ. ಇದು ಮ್ಯಾಪು.
ಅಂದ್ರೆ ಏನೇನ ಅಲ್ಲಿ ಹೋದಾಗ ಗೊತ್ತಾಗ್ಬೇಕಲ್ಲ, ಏನೇನೋ ಏನೇನೋ ಅಂತ. ಮೇಯ್ನ್ ಆಗಿ ನೋಡೋವಂತ ಐಟಮ್ಗಳು ಹಂಪಿಯಲ್ಲಿ ನಾವು ಈ ತರ ಎಲ್ಲ ಮ್ಯಾಪ್ ಹಾಕಿದ್ರಾ?
ಮಾಡಿದ್ರು ನಿಮ್ಗೆ
ಹೇಳಿ, ಇವರೇ ಇವತ್ತಿನ ಗೈಡ್. ಹೇಳಿ ಸರ್, ಏನಕ್ಕೆ ಈ ಟರ್ನ್ ಇರೋದು?
ಏನ್ ಹಿಂಗ್ ಹೇಳ್ತಾ ಇದೆ ದೊಡ್ಡದು?
ಹಿಂಗ್ ಬಂದು ಹಿಂಗ್ ಟರ್ನ್ ಹೋಗಿ ಮತ್ತೆ ಹಿಂಗ್ ಹಿಂಗಿದೆಯಲ್ಲ,
ಹಾ, ಏನಕ್ಕೆ?
ದೂರ ಜಾಸ್ತಿ ಆಗ್ಲಿ, ದೂರ ಜಾಸ್ತಿ ಅಂತಲ್ಲ,
ದೂರ ಜಾಸ್ತಿ ಆಗ್ಲಿ ಅಂತಲ್ಲ, ಅಟ್ಯಾಕ್ ಮಾಡಕ್ ಬಂದಾಗ ಕನ್ಫ್ಯೂಸ್ ಆಗ್ಲಿ, ಹಿಂಗ್ ಒಳಗ್ ಬಂದ್ ಮತ್ತೆ ಹಿಂಗ್ ಸಡನ್ ಆಗಿ ಟರ್ನ್ ಮಾಡ್ಕೊಳಕ್ ಆಗ್ಬೇಕಲ್ಲ ಆನೆ ಪಾನೆ ಎಲ್ಲ ಬಂದಾಗ. ಸುಮ್ಮನೆ ಆರೋಗುತ್ತೆ ಹೂವೆ.
ಅದು ಯಾರು ಬೇಕು ಅಂತ ಹೇಳಿ ನಾನು ಹೇಳ್ತಿರೋದು.
ಎಂಟ್ರಿ
ಇದು ಅದೇ ಕಣ, ಅಲ್ಲಿ ಹೋಗ್ಬೇಕು, ಮೇಲೆ ಹೋಗ್ಬೇಕು, ಅಲ್ಲೇ ಇರೋದು.
ಅಲ್ಲಿ ನಮ್ಮ ಫ್ಲಾಗ್.
ಅಷ್ಟೇ ಅಷ್ಟೇ, ಬನ್ನಿ.
ಅಲ್ಲಿ
ತುಳಸಿ ಕಟ್ಟೆ ಅನ್ಸುತ್ತದು.
ಅವನು ತುಳಸಿ ಕಟ್ಟೆ ಕಣಲ್ಲಿ, ದೇವಸ್ಥಾನ ಅಂದ್ಬಿಟ್ಟ.
ಎಷ್ಟು ಟೈಟ್ ಆಗಿದೆ ನೋಡೋದು.
ಇಷ್ಟು ದೊಡ್ಡದ ತುಳಸಿ ಕಟ್ಟೆ?
ನೆನ್ನೆ ಇರ್ಲಿಲ್ಲ ನಮ್ಮ ಆ ದೇವಸ್ಥಾನದಲ್ಲಿ.
ಹಾಂ,
ಎಲ್ಲ ಅಲೋ ಮಾಡ್ತಾರಲ್ಲ.
ಕೂಡ ಅಂದ್ರೆ ಎಲ್ಲೋ
ಇಲ್ಲಿ ಜಿಂಕೆದು ರೇಖಾಚಿತ್ರ ಇದೆಯಂತೆ.
ಅಲ್ಲ ಅಣ್ಣ, ನೀನು ಗೈಡ್ ತಗೋ ಅಂತ ಸಾಮಾರ
ಎಂತ ಇದು
ಇದ ಹಿಂಗ್ ಮಾತಾಡ್ಬೇಕಾ?
ಮಾತಾಡ್ಬೇಕಲ್ಲ,
ಹಾ, ಮಾತಾಡಕ್ಕೆ.
ಹೈಡ್ ಮಾಡ್ಕೊಳಕ?
ಹಾಯ್ ಅನ್ನಿ.
ಗಾರ್ಡು ಕುತ್ಕೊಳಕ್ಕೆ, ಗಾರ್ಡ್ಗಳು ಕುತ್ಕೊಳಕ್ಕೆ ಇಷ್ಟೇ ಅಷ್ಟೇ ಕಾಯ್ಬೇಕು.
ಮಲ್ಕೊಳಕ. ಇಷ್ಟು ಸಣ್ಣ ಇರ್ತಿದ್ರು ಅವರು.
ಹಿಂಗ್ ನಿದ್ದೆ ಹೊಡೆದ್ರು ಗೊರ್ಕೆ ಹೊಡಿತಿಲ್ಲ ನೋಡು, ಎಕ ಹೊಡಿತಿಲ್ಲ ನಿನಗೆ
ಹೌದು, ಅವಲ್ಲೇ ಮಾತಾಡ್ತಿದ್ರಲ್ಲ ಯಾರು.
ಗೊರ್ಕೆ. ಅಲ್ಲಿಗೆ ಸ್ಟಾರ್ಟ್ ಮಾಡ್ಲಾ?
ನೀನ್ ರೆಕಾರ್ಡಿಂಗ್ ಅಂದ್ಮೇಲೆ ಸ್ಟಾರ್ಟ್ ಅಂತ ಹೇಳ್ಬೇಕು.
ಹಾ
ಛೇ, take 2, take 3
ready.
ತಡಿ ತಡಿ. ಹಾ,
ಈ ವಾಯ್ಸ್ ಎಲ್ಲಿಂದ ಬರ್ತಿದೆ ಗೊತ್ತಾ? ಚಿತ್ರದುರ್ಗದಿಂದ.
and shift, take 4.
Ready. ಈ ವಾಯ್ಸ್ ಎಲ್ಲಿಂದ ಬರ್ತಿದೆ ಗೊತ್ತಾ? ಚಿತ್ರದುರ್ಗದಿಂದ.
ಕೇಳಿದ್ರು, ಆಮೇಲೆ ಅವ್ರು ಕೇಳಿದ್ರು. ಹಾ,
ಆ್ಯಕ್ಚುಲಿ ಏನಂದರೆ ನನಗೆ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, but it was very nice conversation and ಅವ್ರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ ನೋಡಿ. ಪ್ಲೇನ್ ಕಿಸ್ ಕೊಡ್ತೈತೆ ಏನೋ ಕಾಣೋದು.
ನಕ್ಕನ್ ಕೋತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ರಜಾ ಹಾಕಲ್ಲ ಅಂತಿದ್ರು. ಹೊಸ ರಜಾ ವರ್ತ್ it.
ಯೋ ರಜಾ ಬರ್ತೈತಾ ಅಂದ್ರು.
ಹಾ,
ಹ್ಞೂ, ಸಿಕ್ಕಾಪಟ್ಟೆ ವಿಡಿಯೋ ಹಾಕಂದ್ರೆ
ಎಷ್ಟು ವರ್ತ್ ಆಯ್ತು? ಎಷ್ಟು ವರ್ತ್ ಅನ್ಸ್ತು?
ಜಾಸ್ತಿ
ಅಲ್ಲ, ವಿಡಿಯೋ ಬಿಟ್ಟಾಕು. How much knowledge did you earn?
ಸಿಕ್ಕಾಪಟ್ಟೆ.
ಸಿಕ್
ಏನೇನೇನೇನೇನೇನೋ ಹೇಳಿದ್ರು ವಿಡಿಯೋ ನೋಡೋದು.
ಇನ್ನೂ ಸ್ವಲ್ಪ ಜಾಸ್ತಿ ನೆನಪಾಗುತ್ತೆ.
And he was a nice person to.
ತಮ್ಮ S
Video miss ಮಾಡ್ತೀರಾ ನೋಡಿ. ಇವಾಗ
ಶೇರ್ ಮಾಡಿ. ಎಷ್ಟೊಂದು ಜನಕ್ಕೆ ಪಾಪ ಅವ್ರ ಅಚೀವ್ಮೆಂಟ್ಸ್ ಗೊತ್ತೇ ಇಲ್ಲ.
ಸದ್ಯಕ್ಕೆ
ನಮ್ಮಂಥವ್ರೆ ಎಷ್ಟೊಂದು ಜನ ಇದೀವಿ ಅನ್ಸುತ್ತೆ, ಎಷ್ಟೊಂದು ಅಚೀವ್ಮೆಂಟ್ಸ್ ಗೊತ್ತಿಲ್ಲ.
ಹೌದು, ಇವ್ರಿಗೆ ಇವಳು ಯಾರು, ಅವ್ರು ಯಾರು ಅಂತಾನೆ ಇವಳಿಗೆ ಗೊತ್ತಿರಲಿಲ್ಲ. ಬಟ್ ನಾನು ವಿಡಿಯೋಸ್ ನೋಡಿದ್ದೆ. ಆ್ಯಂಡ್ ಇಲ್ಲೊಂದು ದೇವಸ್ಥಾನ ಇದೆ, ಬನ್ನಿ ಹೋಗೋಣ ಇವಾಗ.
ಏ
ಅಲ್ಲಿ ನೋಡಿ ಹೆಂಗ್ ನೋಡಿ
ಒಟ್ನಲ್ಲಿ ಒಳ್ಳೊಳ್ಳೆ ಇನ್ಸ್ಪಿರೇಷನ್ ಕೊಡ್ತೀರಲ್ಲ ಹುಡುಗರಿಗೆ, ಹೋಯ್ತದ್ದವ್ರಿಗೆ.
ಇಲ್ಲ.
ಏನ್ ಟೆಂಪಲ್ ಇದು?
ಏಕನಾಥೇಶ್ವರಿ, ಏಕನಾಥೇಶ್ವರಿ ಅಮ್ಮನವರು.
ಏಕನಾಥೇಶ್ವರಿ. ಕ್ಲೋಸ್ ಆಗ್ಬಿಡೈತೆ. ಸಿಕ್ಕಾಪಟ್ಟೆ ಮಂಕೀಸ್ ಎಲ್ಲ ಕಡೆ. ವ್ಯೂ ಸಖತ್ತಾಗಿ ಕಾಣಿಸ್ತಿದೆ.
ಅದ್ ನೋಡೋದು ಬಾಲು ತರನ ಹಿಂದ್ಗಡೆ ಹಿಂಗ್ ಸ್ವೀಟ್ ಕಾರ್ವಾಗಿದೆ ಅದು. ಈ ನಂದಿಗಿಂದಿ ಶಿವನ ದೇವಸ್ಥಾನ ಮಾಡಿದಾಗ ನಂದಿಗಿಂದಿ. ಒಂದ್ ನಿಮಿಷ ಹಂಗೆ ಇರು.
ವಾವ್,
ಹೇಳು, ಕುಡಿಬಾರ್ದ ಹೇಳು, ನೀರ್ ಕುಡಿಬಾರ್ದ ಇವಾಗ? ಹೇಳು, ಕುಡಿಬಾರ್ದ ಹೇಳು.
ಒಂದ್ ನೀರ್ ಕುಡಿಯಕ್ ಬಿಡ್ಲಿಲ್ದ ಎಂತವನ ನೀನು?
ಏನ ಕುಡಿಬಾರ್ದಾನೆ?
ನಿನ್ ಫೋಟೋನೇ ಹೆಚ್ಚಾಗ್ಬಿಡ್ತು ನಿನಗೆ.
ಹೇಯ್, ನೀರ್ ಕುಡಿಬಾರ್ದಂತೆ, ಸೇವ್ಸೋಣ ಬನ್ನಿ.
ಸೇವನೆ ಮಾಡುತ್ತೀರಾ? ಮೂಸಿ ನೋಡಿ, ಮೂಸಿ ನೋಡಿ ನೀರನ್ನು.
ಸೇವನೆ ಮಾಡುತ್ತಾ ಮುಸಿಬೋದು. ಅಲ್ಲ, ನೀನ್ ಹಾಕಿರೋ ಚಡ್ಡಿ ಒಳ್ಳೆ ಚಿಕ್ಕ ಮಕ್ಳಾಕಲ್ವಾ ಹಂಗೈತೆ.
ಅದಕ್ಕೆ ಹೇಳಿದ್ ಬೆಳಗ್ಗೆ ಟೈ ಕೊಡ್ಲಾ ಒಂದ್ ಶೂ ಕೊಡ್ಲಾ ಅಂತ.
ಲಾಲಿಪಾಪ್
ಅಲ್ಲ, ಇಷ್ಟು ತನಕ ನೋಡಿದ್ದೇನ್ ಮತ್ತೆ?
ಹೇಳು.
ಏ ಗೈಡು ತಿರ್ಗಿಲೆ.
ಏ ಗೈಡು ಕೊಡೆ ಬಾರ ಇಲ್ಲಿ.
ನಮ್ ಗೈಡು ನೆಟ್ ಗೈಡ್ ಮಾಡ್ತಿಲ್ಲ. ಅದ್ ಯಾವ ಸೀಮೆ 400 ರೂಪಾಯಿ 400 ರೂಪಾಯಿ ಕೊಟ್ಟು ಅದ್ ಯಾವ ಸೀಮೆ ಟ್ರೀಟ್ಮೆಂಟ್ ತಗೊಬಂದವನ ಲಾಸ್ಟ್ ಟೈಮು.
ಪಾಳೆಗಾರರು ಈಗ ಏನೋ ಒಂದು ರಾಜ ಮನೆತನ ಅಂತ ಅಂದ್ರೆ ಅಲ್ಲೊಂದಿಷ್ಟು ಊರುಗಳಿಗೆ ಪಾಳೆಗಾರರು ಅಂತ ಇರುತ್ತೆ.
ಸೆಮಿನಾರ್. ಹೌದು,
ಸೊ ಅಲ್ಲಿ ಪಾಳೆಗಾರರು ಅಂದ್ರೆ ಲೀಡರ್ ಆಫ್ ಏರಿಯಾ.
ಖಜಾನೆ.
ಖಜಾನೆ ಖಜಾನೆ
ಖಜಾನೆ ಅಲ್ಲ ಕಣೋ, ಕಚೇರಿ ಕಚೇರಿ.
ಎಲ್ಲಿದೆ ಖಜಾನೇನೋ ಇದೆ ಕಣೋ, ಖಜಾನೇನೋ ಇದೆ. 2.4 ಮೀಟರ್ ಡೀಪ್.
ಸ್ಟೋರ್ ಅದೇ ಏನು ಕಪ್ಪ ಕಾಣಿಕೆ ಏನಿರುತ್ತಲ್ಲ ಅದೆಲ್ಲ ತಂದು ಸ್ಟೋರ್ ಮಾಡಿ.
ಅರ್ಧಂಬರ್ಧ ತಿಳ್ಕೊಬಿಟ್ಟು ಬಂದ್ಬಿಡ್ತಾರೆ.
ಹೇಳ್ಬಿಟ್ಟು ನೋಡ.
ಅದೇನಾ ಖಜಾನೆ?
ಅಲ್ಲ, ಇನ್ನೂ ಇಟ್ಟಿರ್ತಾರ ಅಂತ ಕೇಳ್ತೇವೆ ನಾನು.
ಇದು ತುಂಬಿಸ್ಕೊಳ್ಳೋಣ
ನಿನ್ ಚಡ್ಡಿ ಅಲ್ಲ, ಉಲ್ಲಾಸ್ ಚಡ್ಡಿಯಲ್ಲೇ ಜಾಸ್ತಿ ಜೇಬ್ ಇರೋದು, ಅದ್ರೊಳಗೆ ತುಂಬಿಸು.
ಅಲ್ಲ, ನೀನು ಹುಡಿನೂ ಹೊಡಿ ಒಳಗಡೆ ಹಾಕೊಂಡ್ಬಿಟ್ಟು ಸುತ್ಕೊಂಡು ಹೋಯ್ತಾ ಇರೋದೆ.
ಖಜಾನೆ ನೋಡಕ್ ಹೋಗ್ತಾ ಇದೀವಿ. ಎಲ್ಲ ಇಲ್ಲಿ ಸ್ಟೋರ್ ಮಾಡಿರ್ತಾ ಇದ್ರಂತೆ ಆಗಿನ ಕಾಲದಲ್ಲಿ. ನೋಡೋಣ ಬನ್ನಿ ಏನಿದೆ ಅಂತ. ಹುಷಾರೋ, ಕೆಳಗಿಳಿ ಬೇಡ.
ಇಷ್ಟೇ.
ದಮ್ ತೆಗಿ, ತಂದೋಗಿದೆ ಜಾಗ.
ಇವಾಗ ತಾನೇ ಶಾಸನ ಬೈಕೊಂಡು ಮಾಡ್ತಾರೆ ಸುಮ್ನೆ.
ತಮಾಷೆಗಂದಿದ್ದು, ತಮಾಷೆಗಂದಿದ್ದು.
ನೋಡಿ, ಇಲ್ಲ ಇವಾಗ ಉಲ್ಲಾಸನ ಹಾಕ್ಬಿಟ್ಟು ಮುಚ್ಬಿಡೋಣ ಜಾಗನ.
ಇಲ್ಲ ಅಲ್ಲ, ಟೂರಿಸ್ಟ್ ಮಾಡಕ್ ಬನ್ನಿ, ಈ ತರ ಎಲ್ಲ ಕಸ ಹಾಕ್ಬಿಟ್ಟು ಹಾಕಿದ್ದಾರೆ.
ಕಸ ಎಲ್ಲ ಹಾಕಿದ್ದಾರೆ.
ಬಿಸ್ಕೆಟ್ ತಿಂತೀರಪ್ಪ, ವಾಟರ್ ಎಲ್ಲ ಕುಡಿತೀರಾ, ಎತ್ಕೊಂಡೋಗ್ರಿ ವಾಪಸ್ಸು.
ಗವರ್ಮೆಂಟ್ ಆಫ್ ಕರ್ನಾಟಕ ಬಂದ್ಬಿಟ್ಟು ಕ್ಲೀನ್ ಮಾಡಬೇಕು, ಬರೀ ದುಡ್ಡು ಖಾಲಿ ಮಾಡೋದಲ್ಲ.
ಕಬ್ಬು, ಸಿಗರೇಟ್ ಬಾಕ್ಸ್ ಎಲ್ಲ ಏನೇನೋ ಹಾಕಿ
ಇದಿಷ್ಟೇ ಇರೋದಾ? ಇಷ್ಟರಲ್ಲೇ ಸ್ಟೋರ್ ಮಾಡಿ.
ಇಲ್ಲ, ಇನ್ನೂ ಆಳ ಇತ್ತಲ್ಲೋ, ಇನ್ನೂ ಆಳ ಇತ್ತು.
ಅಂದ್ರೆ ತುಂಬಿಸೋದು ಆಳ ಇದೆ ಅಲ್ಲಿ.
ಬೇರೆ ಬೇರೆ ಕಡೆ ಇರ್ಬೇಕು,
ಎಷ್ಟು ಆಳ ಇದೆ?
2.4 ಮೀಟರ್ ಇಷ್ಟೇನೆ ಇರೋದು ಆಳ. ಅಲ್ಲಿ
ಆದ್ರೂ
2.4 ಮೀಟರ್, 2.4
ಹಾಕಿದ್ದಾರೆ
ಕಮ್ಮಿ ಆಗಿಲ್ವಾ?
ಮೀಟರ್.
2.40 M.
ಲೋ, ಅಲ್ಲಿ ಎಷ್ಟಿತ್ತು? 1 8 8 1 1 ಮೀಟರ್ 8.
ಇವಾಗ ಅಲ್ಲಿ 2.4 ಮೀಟರ್ ಇದೆ
ಇಲ್ಲ, ಅದೇ ತರ ಖಾಲಿ.
ಎಲ್ಲ ಒಳಗಡೆ ಏನಾರು ನಿಧಿ ಗಿಧಿ ಬಟ್ಟಿಸಾರ ಅಂತ ಸಂಶೋಧನೆ ಮಾಡೋಣ.
ನೋಡಿ. ಒಳಗಡೆ ಹೋಗಿ ಕಕ್ಕಸ್ ಮಾಡೋಣ ಅಂತ ಹುಡುಕ್ತಾರೆ ಜನ. ಎಂತ ಜನಗಳು ಬಂದ್ಬಿಡ್ತಾರಪ್ಪ.
ಮೂರ್ ಜನನ್ ಕಟ್ಕೊಡ್ಲು. ಬಿಸಿಲು ಮಾತ್ರ ಸಖತ್ತಾಗಿದೆ.
ಇದೆಲ್ಲ ಹಾರ್ವೆಸ್ಟಿಂಗ್ ಹೆಂಗ್ ಮಾಡ್ತಿದ್ರು ಅಂತ ತೋರಿಸ್ತಿದ್ರು ನೋಡಿ.
ಮಳೆ ಕೊಯ್ಲು,
Rain water from the hills around Gopi Swami tank by constructing a small dam across the valley.
ಅಕ್ಕ ತಂಗಿಯರ ಹೊಂಡ ಒಂದು ಇಲ್ಲಿದೆ, ಇನ್ನೊಂದು ಈ ಕಡೆ.
ಅಲ್ಲಿ ಮೇಲೆ ಇನ್ನೂ ನೀರು ಬರೋ ಥರ
ಹೌದು, ಅಂದ್ರೆ ಅದೇ ಮಳೆ ನೀರನ್ನ ಕಲೆಕ್ಟ್ ಮಾಡ್ಕೊಂಡು ಕಲೆಕ್ಟ್ ಮಾಡೋದು.
ಲೋಟಸ್ ಎಲ್ಲ ಐತೆ.
ಲೋಟಸ್ ಪ್ರಿಯ ಕಿತ್ಕೊಂಬರೇ ಒಂದೆರಡು.
ಅದು ಅಕ್ಕಂದು, ಇದು ತಂಗಿದಿರ್ಬೇಕು.
ಇಲ್ವಾ ಈ ಕಡೆ?
ಏನು ಸಿಗ್ಲಿಲ್ವಾ?
ಏನು ಗೊತ್ತಿಲ್ಲ.
ಎಲ್ಲ ಮಳೆ ಇತ್ತಲ್ಲ. ಒಟ್ಟು ನೀರು ಹೋಗೋದಕ್ಕೆ ನೀಟಾಗಿ ಇಲ್ಲೆಲ್ಲ ಪ್ಯಾಸೇಜ್ ಮಾಡಿಟ್ಟವ್ರಲ್ಲ, ನೀರಿನ ಇರ್ಬೇಕು.
ಏ
ಈಗ ಸಿಟಿ ಆಗಿರೋ ಇದು
ಇವಾಗ ಕೋಟೆ ಆಗಿದೆ.
ಈಗ ಸಿಟಿ ಆಗಿರೋ ಇದು
ಮುಂಚೆ ಕೋಟೆ ಆಗಿತ್ತು.
ನೋಡಿ ಅಲ್ಲಿ ಆ ಕಡೆ ಈ ಕಡೆ.
ತಣ್ಣೀರ್ ದೋಣಿ
ಒಬ್ಬನ್ ಕಿಂಡಿ ತಣ್ಣೀರ್ ದೋಣಿ ಮತ್ತೆ ಒಬ್ಬ
ಅದನ್ನೇ ಹಾಕಿ ಸ್ಟ್ರೈಟ್ ಸ್ಟಾರ್ಟಿಂಗ್
ಏನು
ಹೊಡಿತಾರೆ ಜನ ಚಿತ್ರದುರ್ಗದವರಿಗೆ.
ಹುಡುಕೊಂಡ್ ಬಂದು ನಮ್ಮನ್ ಭದ್ರಾವತಿಗೆ ಬಂದ್ ಹೊಡಿತಾರೆ.
ಭದ್ರಾವತಿಗೆ ಬರ್ಬೇಕು ಅಂದ್ರೆ ದಮ್ ಇರ್ಬೇಕು ಮಕ್ಕಳಲ್ಲಿ ಅವಾಗೆಲ್ಲ
ದಾರಿ ಅಲ್ಲ, ಅವಾಗ ಇವಾಗ ಬಂದು ತಗೊಂಬಂದು ರುಬ್ಬಿ ರುಬ್ಬಿ ಯಾರಿಗಾರು
ಹಾ ಅಲ್ಲಿ ಕೇಳ್ತಿದ್ದಲ್ಲ ಓಯ್, ಆ ದಾರಿ ಎಲ್ಲಿಗೆ ಹೋಗುತ್ತೆ ಅಂತ, ಅಲ್ಲಿಂದ ಹಿಂಗ್ ಮೇಲಕ್ಕೆ ಹೋಗುತ್ತೆ ನೋಡಿ.
ಹಾ,
ಮೇಲೋಗಿ.
ನಾನು ಇವಾಗ ಕೇಳಿಲ್ಲ, ಅವಾಗಲೇ ಕೇಳಿದ್ದೆ.
ಅದೇ ಅವಾಗಲೇ ನಾನು ಹೇಳಿದ್ದು.
ಇಲ್ಲಿ ಒಬ್ಬ ಸಮಾಧಿ ಇದೆ ಅಂತ. ಯಾರು ನೀವೇ? ಇದೇ ಸಮಾಧಿ. ಕೆಳಗಡೆ ಏನಿದೆ? ಕೆಳಗೆ ಏನಿದೆ?
ಇಲ್ಲ.
ಇಲ್ಲಿ
ಇಲ್ಲಿ ಗೊತ್ತಿಲ್ಲ.
ಸಿಕ್ಕಾಪಟ್ಟೆ ಜನ ಆಗ್ಬಿಟ್ರು.
ತಣ್ಣೀರ್ ದೋಣಿ.
ಇಲ್ಲಿ ನೋಡಿ, ಬರೋರೆಲ್ಲ ಒಂದ್ ಕಡೆ ಹೋಗ್ತಾ ಇದ್ರೆ ಇವರಿಬ್ರೇ ಇಲ್ಲೆಲ್ಲೋ ಹೋಗ್ತಾ ಇರ್ತಾರೆ.
ದೋಣಿ ಎಲ್ಲೈತೆ ಉಲ್ಲಾಸ? ದೋಣಿ ಎಲ್ಲಿ?
ಇವ್ರು ನೋಡಿ, ಅಲ್ಲಿರೋ ನೀರಿಗೆ ದೋಣಿ ಕೇಳ್ತಾರ.
ಲೇ, ತಣ್ಣೀರು ದೋಣಿ. ನಾನು ಉಲ್ಲಾಸನ್ ಕೇಳ್ತೇನೆ. ದೋಣಿ.
ದೋಣಿ ಅದೇ ಅಂತ
ದೋಣಿ ಸಿಕ್ತು ಮುಂದಕ್ಕೆ ಹೋಯ್ತು ನೀರಲ್ಲಿ.
ಪೇಪರ್ದಾ?
ಏ, waterfall, come on, let's enjoy.
Madam, ಇದು ತಣ್ಣೀರು ದೋಣಿ ಅಂತ ಕರೀತಾರೆ. ಮೇಲ್ಗಡೆಯಿಂದ ನೀರು ಬರ್ತಿತ್ತು, ಫಿಲ್ಟರ್ ಆಗಿ ಬಟನ್ ಬರ್ತಾ ಇತ್ತು.
ನಾ ಸ್ಪಾಟ್ ಸಿಕ್ಕರೆ ಸಾಕು ಫೋಟೋ ಫೋಟೋ ಅಂತಾರೆ. ಇಲ್ಲೊಬ್ರು ಫೋಟೋ ತೆಗಿಯಕ್ಕೆ ರೆಡಿ ಇರ್ತಾರೆ, ಇಲ್ಲೊಬ್ರು ಫೋಟೋ ಪೋಸ್ ಕೊಡಕ್ ರೆಡಿ ಇರ್ತಾರೆ.
ಏ ಇರಲಿ, ಹೋಯ್ತು ಇವ್ರು.
ಒಬ್ಬ ಅವರ ಮನೆ ಅಂತೆ, ಬನ್ನಿ ನೋಡ್ಕೊಂಬರೋಣ. ಮೈ ಗಾಡ್.
ಅಲ್ಲ, ಹೇಳಿದ್ರೆ ಹೇಳೋದು
ಅಂಡ್ ಈ ಮನೆಯಲ್ಲಿ ಸೋಫಾ ಟಿವಿ ಇದೆಯಾ ಅಂತ ಕೇಳ್ತಾರೆ ಜನಗಳು.
ಅದು ಒಂದು ಕರ್ತವ್ಯ ಕಣ. ಕಿಂಡಿ ಕನ್ಫ್ಯೂಸ್ ಆಗೋಯ್ತು, ಬೇಜಾರ ಬಿಡಿ.
ಹಲೋ,
ಚಿತ್ರದುರ್ಗ ಜನ ಹೊಡಿಬಿಡಿ.
ಮಾರ್ನಿಂಗ್. ಓ, ನಮ್ಮನ್ನ ಕಸನೇ ಬಿದ್ದಿಲ್ಲ, ಏನ್ ಹೇಳ್ತೀಯ?
ಕಿಂಡಿ ಹಿಂಗೆ ಕಣ, ಹಿಂಗೆ ಒಳಗೋಗೋದು,
ಹೋಗ್ದ.
ಇದಿಷ್ಟು ಜಾಗದಲ್ಲಿ ಇಡೀ ಸೈನ್ಯ ಆಚೆ ಬಂದಿತ್ತಂತೆ.
ಹಿಂಗೆ ಒಳಗೋಗಿ ಹಿಂಗೆ ವಾಪಸ್ ಬರ್ಬೇಕು.
ಅದ್ ಹೆಂಗ್ ಬಂದಿದ್ರೋ ಗೊತ್ತಿಲ್ಲ.
ಇಲ್ಲಿ ಹಿಂದ್ಗಡೆ ಎಲ್ಲಿ ಜಾಗ ಇತ್ತು ಗೊತ್ತಾಗ್ಲಿಲ್ಲ ಅದು.
ಈ ಕಡೆಯಿಂದ ಹೋಗಿ ಈ ಕಡೆಯಿಂದ ಬಂದ್ಯಾರೆ ಇಲ್ಲಿನ ಜನ.
ಎಲ್ಲಿ
ಬನ್ನಿ ಹೋಗ್ತಾರೆ ನೋಡೋಣ.
ಏನೋ ತಣ್ಣಗೈತೆ.
ಬರ್ಲೇ ಬರ್ಲೇ, ತಲೆ ತಲೆ
ಬಾರ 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 ಬಾರ. ಅದೇ ಹೇಳಿದ್ದು, ಆ ಕಡೆ ಈ ಕಡೆ ಕಾಲೆತ್ತು.
ಬಟ್ಟೆ ಬಟ್ಟೆ ಎಲ್ಲ ಗಲೀಜ್ ಮಾಡ್ತಾನೆ.
ಬರ್ಲೇ, ಏ ಬಟ್ಟೆ ನೋಡ್ಕೊಂಬ, ಇಲ್ಲಿ ಬಟ್ಟಿಲ್ಲ.
ಹಾ ಕೊಡು ಅವನಿಗೆ ಪುಟ್ಟ ಗಿಳಿ ಕೊಡೋದು.
ತಲೆ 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 ಬಲ್ಗಡೆ ಹಸಿ.
ಹಾ ಬಂದ ಬಂದ.
ಅಯ್ಯಪ್ಪ, ಚಡ್ಡಿ ಹೋಯ್ತು.
ಐದರಲ್ಲಿ ಬ್ಯಾಚ್ ಬಾರ ಹತ್ತು
ಇರೋ.
ಅಲ್ಲಿ ಕೊಡು, ಅಲ್ಲಿ
ರೈಟ್
ಹೊಡೀರ ಹೊಡೀರ, ಮನೆಗೆ ತಗೊಂಡು ಹೊಡೀರ.
ಹೋಗಿ ಬರೋದ.
ಎಲ್ರಿ ಬರ್ಲಿ ಹೊರಗಡೆ.
ಬರಲಿ ಹೋಗಿ.
ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಮಾತು ಕೇಳಿದ್ರೆ ಹಿಂಗೆ ಕಣೆ ಆಗೋದು ನೋಡು. ಹೇಳ್ದೆ ಬೇಡ ಅಲ್ಲಿ ಹೋಗೋದು, ಚಂದ್ರಲ್ಲಿ ಹೋಗೋಣ ಅಂತ. ಏ ಇಲ್ಲ ಇಲ್ಲ, ಚೆನ್ನಾಗಿರುತ್ತೆ, ಕೋಟೆ ಕಾಣಿಸ್ತಲ್ಲಪ್ಪ, ಇದೇ ಕೋಟೆ.
ನೋಡ್ಬೇಕು ಹೆಂಗ್ ಹಾಳ್ ಮಾಡೋರೆ ಅಂತ ನಮ್ ಕೋಟೆಗಳನ್ನ. ಅಲ್ಲ, ಮೇಲ್ಗಡೆ ದೇವಸ್ಥಾನ ಇದೆ,
ಹಲೋ,
ಓ ವಾವ್, ನೋಡಿ ನಾವು ಬಂದ್ವಿ ಅಂತ ಅವರು
ವ್ಯೂ ಕಾಣಿಸುತ್ತಷ್ಟೇ.
ಇದು ಬಂತ
ಹತ್ಕೊಂಡ್ ಬಂದ್ರಂತೆ.
ಬಿಟ್ರೆ ಕೋಟೆ ಇದೆಯಾ ಇಲ್ಲ ಅವ್ರು
ಪಾರ್ಸಲ್?
ಆದ್ರೆ ಇಲ್ಲಿ
ಹೇಳಿದ್ರೆ ಇದ್ ಮಾಡ್ತಿದ್ವಿ.
ಹಾ ಸರಿ.
ಸಿಕ್ಕಿರೋ ವ್ಯೂ ಇದೇನೆ.
ಕೋಟೆ ಅವಶೇಷಗಳು ಆ ಕಡೆ ಮೇಲ್ಗಡೆ ಹೋದ್ರೆ ಕಾಣಿಸುತ್ತೆ ಅಂದ್ರೆ ಅವ್ರು ಹೇಳಿದ್ರು. ಅದನ್ನೇ ಕೋಟೆ ಅವಶೇಷ ಅಂತ ಅವ್ರು ಹೇಳಿದ್ರು.
ಏನು
ಅವಶೇಷ ಅನ್ನೋದೆಲ್ಲ ಏನು ಕೇಳಿಸಿಲ್ಲಪ್ಪ ನನ್ಗೆ.
ಅಮ್ಮ ಸುಸ್ತು, ಫುಲ್ ಸುಸ್ತು.
ನೀ ಪೌಣೆ.
ಬಾಂಬ್ ಹಾಕಕ್ಕೆ ಪಿರಂಗಿಗೆಲ್ಲ ಮದ್ದು ತುಂಬಿಸಿ.
ಮದ್ದು ರೆಡಿ ಮಾಡೋದು ಜಾಗ, ಗ್ರೈಂಡ್ ಮಾಡೋದು ಇದು.
ಹಾ ಹ್ಞೂ ಹೌದು. ಹ್ಮ್ ಅಲ್ಲಿ ಇಳಿದೋಗ್ಬೋದು ನೋಡು.
ಅಲ್ಲ, ಬೀಸೋದ್ ಇದು ಅಟ್ಟಿ ಇಟ್ಟು ಬೇಯಿಸ್ತಾರಲ್ಲ ಗೊತ್ತಾ?
ಸಿಕ್ಕಾಪಟ್ಟೆ ಕೋತಿಗಳಿದೆ. ಪಾಪ ಇವರೆಲ್ಲ ಏನು ತಗೊಂಡ್ ಬಂದ್ರು ಇಸ್ಕೊಂಡು ಅದೇ ತಿಂತಿದೆ. ಬಾಟಲ್ ಇಸ್ಕೊಳತ್ತೆ, ಕ್ಯಾಪ್ ಅದೇ ಓಪನ್ ಮಾಡ್ಕೊಂಡು ಕುಡಿತಿದೆ. ಚಿಪ್ಸ್ ಅಂತೂ ಮುಟ್ಟಕ್ಕೆ ಬಿಡ್ತಾ ಇಲ್ಲ. ಇಲ್ಲೊಂದು ಚಿಕ್ಕ ಅಂಗಡಿ ಇದೆ, ಯಾರಿಗೂ ಏನೋ ತಗೊಳಕ್ಕೆ ಬಿಡ್ತಾ ಇಲ್ಲ ಪಾಪ. ಫೈನ್. ಸೊ ಇದಾಗಿತ್ತು ಚಿತ್ರದುರ್ಗದ ವ್ಲಾಗ್. ಇಲ್ಲಿಗೆ ಇದನ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್.
ಈಗ ಸಿಟಿ ಆಗಿರೋ ಇದು ಮುಂಚೆ ಕೋಟೆ ಆಗಿತ್ತು ನೋಡಿ ಅಲ್ಲಿ. ತೋರ್ಸು ನೆಕ್ಕನ್.
सुर्ख वाला, सोज वाला, फैज वाला।